ಇವತ್ತು ಪಕ್ಷದ ಚಟುವಟಿಕೆಗಳಲ್ಲಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರರು ಕೂಡ ಆಗಮಿಸಿದ್ದಾರೆ. ಮತ್ತು ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರು ಸುಭಾಷ್ ಅಣ್ಣ ಅವರು ಪ್ರಾಸ್ತಾವಿಕ ನುಡಿಗಳ ಮೂಲಕ ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಮತ್ತೊಬ್ಬರು ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ರವರು, ಪ್ರಕಾಶ್ ಅಣ್ಣ ಅವರು ಕೂಡ ಇದ್ದಾರೆ. ವೇದಿಕೆ ಮೇಲೆ ಸಾಕಷ್ಟು ಜನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಹಲವಾರು ಸದಸ್ಯರುಗಳು, ಅಧ್ಯಕ್ಷರುಗಳ ತಕ್ಕಂಥ ಎಲ್ಲ ಜಿಲ್ಲೆಯ ಪ್ರಮುಖ ಮುಖಂಡರುಗಳು, ಜಿಲ್ಲೆಯ ಬೇರುಗಳು ಇವತ್ತು ತುಂಬ ಜನ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದ ಹಿರಿಯಕರು ಈ ಪಕ್ಷವನ್ನ ಪಕ್ಷದ ಸಂಕಷ್ಟದ ಕಾಲದಲ್ಲಿ, ಪಕ್ಷದ ಏಳು ಬೀಳುಗಳಲ್ಲಿ ಧೃತಿಗೆಡದಿರ ಪಕ್ಷದ ಜೊತೆಯಲ್ಲಿ ನಿರಂತರವಾಗಿ ನಾವಿದ್ದೇವೆ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ತುಂಬುವ ಮೂಲಕ ನಮ್ಮಂಥ ಎಷ್ಟೋ ಜನ ಯುವ ಪೀಳಿಗೆಗಳಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇಲ್ಲಿಯವರೆಗೂ ಹೆಜ್ಜೆಯನ್ನು ಹಾಕಿ ಬರ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಜನತಾದಳ ಪಕ್ಷದ ಈ ಭಾಗದ ನಮ್ಮ ಯಾದಗಿರಿ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳಿಗೆ ಅನಂತ ಅನಂತ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಒಂದು ಸಭೆಯಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸಿ ಜಿಲ್ಲೆಯ ಜನತೆಗೆ ಇಂದಿನ ಸಭೆಯಲ್ಲಿ ಆಗ್ತಕ್ಕಂಥ ಈ ಒಂದು ರಾಜ್ಯ ಪ್ರವಾಸ ಹಾಗೂ ಪಕ್ಷ ಸಂಘಟನೆಯ ಒಂದು ಚರ್ಚೆಯ ಕುರಿತು ಎಲ್ಲವನ್ನ ಇವತ್ತು ಜನತೆಗೆ ಬಿತ್ತರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಜಿಲ್ಲೆಯ ನನ್ನ ಪ್ರೀತಿಯ ಮಾಧ್ಯಮದ ಮಿತ್ರರು ಕೂಡ ಈ ಒಂದು ಸಭೆಯಲ್ಲಿ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಸಭೆಯ ಕೇಂದ್ರ ಬಿಂದುಗಳು ಕಳೆದ 4 ದಶಕಗಳಿಂದ ನಿರಂತರವಾಗಿ ಪಕ್ಷದ ಏಳು ಬೀಳುಗಳಲ್ಲಿ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇಟ್ಟಂಥ ಹೆಜ್ಜೆಯನ್ನ ವಾಪಸ್ ಹಿಂಪಡೆದಿರ, ನಂಬಿಕೆಯನ್ನ ಇಟ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರ ನಂಬಿಕೆಗೆ ಯಾವ ಕಾರಣಕ್ಕೂ ಹುಸಿಯನ್ನ ಬೆಳೆದಿರಾ, ಅವರ ನಂಬಿಕೆಗೆ ದ್ರೋಹವನ್ನ ಮಾಡಿದಿರಾ, ನಿಮ್ಮ ಜೊತೆಯಲ್ಲಿ ಚುನಾವಣೆಗಳ ಗೆಲುವು ಸೋಲು ಏನೇ ಇದ್ರೂ ಕೂಡ ನಿಮ್ಮ ಜೊತೆಯಲ್ಲಿ ನಾನು ಇದ್ದೇನೆ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ, ಜನತೆಯ ಜೊತೆ ಪರವಾಗಿ ನಾನು ಧ್ವನಿಯಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ಹೊಂದಿರತಕ್ಕಂಥ ಯಾದಗಿರಿ ಜಿಲ್ಲೆಯ ಜನತಾದಳ ಪಕ್ಷದ ನಿಷ್ಠಾವಂತರ ಕುಟುಂಬದಲ್ಲಿ ಒಂದು ಕುಟುಂಬ ಯಾವುದಾದ್ರೂ ಇದ್ದರೆ ಅದು ನಾಗನಗೌಡರು ಮತ್ತು ಸದಾಶಿವಣ್ಣ ಅವರು. ಇವತ್ತು ಇಬ್ಬರು ಕೂಡ ನಮ್ಮ ಜೊತೆಯಲ್ಲಿಲ್ಲ. ಆದರೆ ಪಕ್ಷದ ಪರವಾಗಿ ಅವರ ಒಂದು ಪ್ರಾಮಾಣಿಕತೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರ ರಾಜಕಾರಣದ ಜೀವನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಏನೇ ಕಷ್ಟ ಬರಲಿ, ಏನೇ ಒತ್ತಡಗಳಿರಲಿ, ಎಷ್ಟೇ ಕೇಸ್ಗಳು ಬೀಳಲಿ, ಎಷ್ಟೇ ದೌರ್ಜನ್ಯಗಳು, ದರ್ಪ ಇವೆಲ್ಲವನ್ನ ಎದುರಿಸಿ ನಿಂತು ಕಾರ್ಯಕರ್ತ ಬಂಧುಗಳಿಗೆ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಕೈಯನ್ನು ಬಿಡದಿರ ಸದಾಕಾಲ 89ರಿಂದ ನನ್ನ ಆತ್ಮೀಯ ಸಹೋದರನ ಬಗ್ಗೆ ನಾನು ಮಾತನಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ 89, 94, 96ರಲ್ಲಿ ಸದಾಶಿವಣ್ಣ ಅವರು ಚುನಾವಣೆಗೆ ಏನು ಸ್ಪರ್ಧೆ ಮಾಡಿದ್ರು, 2 ಬಾರಿ ವಿಧಾನಸಭಾ ಚುನಾವಣೆ, ಒಮ್ಮೆ ವಿಧಾನ ಪರಿಷತ್ನ ಚುನಾವಣೆ. ಆ ಚುನಾವಣೆಗಳಲ್ಲಿ ಅವರು ಸೋತಿದ್ರು ಕೂಡ 2008ರಲ್ಲಿ ನನ್ನ ಆತ್ಮೀಯ ಸಹೋದರ ಹೇಳಿದಂತೆ ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರ ನಾಗನಗೌಡರು ಪ್ರಪ್ರಥಮವಾಗಿ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. 8ರಲ್ಲಿ ಸೋಲನ್ನ ಕಾಣ್ತಾರೆ, 13ರಲ್ಲಿ ಕೇವಲ 600 ಮತಗಳಿಂದ ಪರಾಜಿತಗಳು. ಆದರೆ 18ರಲ್ಲಿ ಗುರುಮಿಟ್ಕಲ್ ತಾಲೂಕಿನ ಎಲ್ಲ ತಂದೆ ತಾಯಂದ್ರ ಆಶೀರ್ವಾದ, ಹಿರಿಯಕರ ಆಶೀರ್ವಾದ, ಯುವಕರ ಸಹಕಾರ, ತಾಯಂದ್ರ ಶ್ರೀರಕ್ಷೆಯಿಂದ ಮೊದಲನೇ ಬಾರಿ ನಾಗನಗೌಡರು ವಿಧಾನಸಭೆಗೆ ಕಳ್ಸಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ಈ ಜಿಲ್ಲೆಯಲ್ಲಿ ಯಾರಾದ್ರೂ ಇದ್ರೆ ಅದು ಗುರುಮಿಟ್ಕಲ್ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ಮಹಾಜನತೆ ಅಂತಕ್ಕಂಥದ್ದನ್ನ ನನ್ನ ಸಹೋದರ ನೆನೆಸ್ಕೊಳ್ತಾ ಇದ್ರು. ತದನಂತರ 2020ರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸಹೋದರ ಇವತ್ತು ಮುಕ್ತವಾಗಿ ತನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಮನದಾಳದ ಮಾತುಗಳನ್ನ ಹೃದಯ ಬಿಚ್ಚಿ ಇವತ್ತು ಜಿಲ್ಲೆ ಹಾಗೂ ತಾಲೂಕಿನ 4 ತಾಲೂಕಿನ ಜನತೆ ಮುಂದೆ ಇವತ್ತು ಇಟ್ಟಿರ್ತಕ್ಕಂಥದ್ದು. ಬಹುಶಃ ಇದು ನನ್ನ ಜೊತೆ ಅವರು ಕೂತು ಹಲವಾರು ಬಾರಿ ಅವರ ನಡವಳಿಕೆಗಳು, ಅವ್ರು ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಇವತ್ತು ನಾನು ಒಬ್ಬ ಮಗ ಇದ್ದೇನೆ ಸತ್ಯ, ಇವತ್ತು ಮತ್ತೊಬ್ಬ ಮಗನ ರೂಪ ಇವತ್ತು ಈ ಜನತಾದಳ ಪಕ್ಷದಲ್ಲಿ ಮತ್ತೊಬ್ಬ ಯುವಕ ಇದ್ದಾನೆ ಅಂದ್ರೆ ಅದು ನಮ್ಮ ಶರಣ್ಗೌಡರು ಕುಮಾರಣ್ಣ ಅವ್ರಿಗೆ. ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ಅವರ ತಂದೆಯ ಸ್ಥಾನದಲ್ಲಿ ನಿಂತು ಅವರು ಭಾಷಣ ಮುಗಿದೋಗಿತ್ತು, ಆದರೂ ಕೂಡ ಇಲ್ಲ ನಾನು ಇದು ಹೇಳಬೇಕಾಗಿ ಅಂತ ಒಂದು ವಿಚಾರ, ಕ್ಷೇತ್ರದ ಜನತೆಯ ಸರ್ವೋತ್ತಮಕ ಅಭಿವೃದ್ಧಿಗೆ ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ಕೈ ಜೋಡಿಸಿದ್ರು ಅಂತಕ್ಕಂಥದ್ದನ್ನ ನನ್ನ ಆತ್ಮೀಯ ಸಹೋದರ ಗೌಡರು ಮಾತನಾಡೋದಕ್ಕೆ ಎಲ್ಲರೂ ಕೇಳಿಸ್ಕೊಂಡಿದ್ದೇವೆ. ನೋಡಿ, ರಾಜಕೀಯದಲ್ಲಿ ಅದರಲ್ಲೂ ಜನತಾದಳ ಪಕ್ಷದ ಇತಿಹಾಸವನ್ನ ನಾವು ತೆಗೆದು ನೋಡಿದಾಗ ಬಹಳ ಜನ ಈ ಪಕ್ಷದಿಂದ ರಾಜಕೀಯದ ಒಂದು ವೇದಿಕೆಯಾಗಿ ಪಕ್ಷದ ಕಾರ್ಯಕರ್ತರ ಒಂದು ದುಡಿಮೆಯಿಂದ ಪಕ್ಷದ ವರಿಷ್ಠರ ಆಶೀರ್ವಾದವನ್ನ ಇಂದ ಟಿಕೆಟ್ ಅನ್ನ ಪಡೆದುಕೊಂಡು ನಿಮ್ಮ ದುಡಿಮೆಯಿಂದ ಶಾಸಕರಾಗಿರ್ತಕ್ಕ ರಾಷ್ಟ್ರೀಯ ಪಕ್ಷಗಳಲ್ಲಿ ಇವತ್ತು ಯಾರು ಶಾಸಕರಾಗಿ ಮಂತ್ರಿಗಳಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಜನತಾ ಪಕ್ಷದ ಔಟ್ಪುಟ್ಗಳ ಪ್ರಾಡಕ್ಟ್ಗಳೇ. ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ರಾಜ್ಯಾದ್ಯಂತ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳ ಶ್ರಮ, ಅವ್ರಿಗೆ ಸಿಕ್ಕಿರ್ತಕ್ಕಂಥ ಪ್ರತಿಫಲ. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ರಾಜಕಾರಣದಲ್ಲಿ ನಿಷ್ಠೆ ಅಂತಕ್ಕಂಥ ಪದಕ್ಕೆ ಎಲ್ಲೋ ಒಂದು ಕಡೆ ನಮ್ಮೆಲ್ಲರಲ್ಲೂ ಇತ್ತೀಚಿನ ರಾಜಕಾರಣದ ಕೆಲವೊಂದಷ್ಟು ಬೆಳವಣಿಗೆಗಳು ನಾವು ನೋಡಿದಂಥ ಹಿನ್ನೆಲೆಯಲ್ಲಿ ಯಾಕೋ ಹಿಂದಿದ್ದಂಗೆ ದೇವೇಗೌಡರು ಸಾಹೇಬರ ಕಾಲದಲ್ಲಿ, ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಹಿಂದಿದ್ದಂಥ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ ಗಜಗಜಾಂತರ ವ್ಯತ್ಯಾಸ ಆಗಿದೆಯಲ್ಲ ಅಂತಕ್ಕಂಥ ಒಂದು ಆತಂಕ ಇವತ್ತಿನ ಯುವ ಪೀಳಿಗೆಗಳಲ್ಲಿ ಮೂಡಿರ್ತಕ್ಕಂಥದ್ದು ಸತ್ಯ. ಯಾರೇ ಪಕ್ಷವನ್ನು ಬಿಟ್ಟು ಹೋಗಿರ್ಬೋದು, ಯಾರೇ ಪಕ್ಷವನ್ನು ತ್ಯಜಿಸಿ ಹೋಗಿರ್ಬೋದು, ಅಧಿಕಾರದ ಆಸೆಗೋ ಹಣದ ಆಸೆಗೋ ಅಥವಾ ಮತ್ತೊಂದಕ್ಕೋ, ಆದರೆ ಸದಾಕಾಲ ಯಾದಗಿರಿ ಜಿಲ್ಲೆಯ ಜನತಾದಳ ಪಕ್ಷವನ್ನು ಪ್ರತಿನಿಧಿಸಿ ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಬೆಂಬಲವಾಗಿ ಅವರ ಹೋರಾಟಕ್ಕೆ ಜೊತೆ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇರ್ತಕ್ಕಂಥ ಕುಟುಂಬ ಜನತಾದಳ ಪಕ್ಷದಲ್ಲಿ ಯಾವುದಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಜಿಲ್ಲೆನಲ್ಲಿದ್ದರೆ ಅದು ನಾಗನಗೌಡರ ಕುಟುಂಬ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಾನು ಹೇಳಬೇಕಾಗ್ತದೆ. ಇವತ್ತು ಮೂರನೇ ತಲೆಮಾರು ಸದಾಶಿವಣ್ಣ ಅವರ ನಂತರ, ನಾಗನಗೌಡರ ನಂತರ ಇವತ್ತು ಶರಣ್ಗೌಡರು. ಶರಣ್ಗೌಡರ ಬಗ್ಗೆ ನಾನು ಒಂದು ಮಾತನ್ನ ತಿಳಿಸ್ಬೇಕಾಗ್ತದೆ. ಈ ಹಿಂದೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ನಾನೇನು ಸ್ಪರ್ಧೆ ಮಾಡಿದ್ದೆ, ಆ ಚುನಾವಣೆಯಲ್ಲಿ ನಾನು ಪರಾರ್ಜಿತಗೊಂಡ ನಂತರ ಪಕ್ಷದಲ್ಲಿ ಆ ಹಿಂದೆ ಮಧು ಬಂಗಾರಪ್ಪನವರು ಯುವಜನತಾದಳ ಅಧ್ಯಕ್ಷರಿದ್ದರು ಆಗಿನ್ನು, ಅವರು ಪಾಪ ಹೋಗಿದ್ದಾರೆ, ಈಗ ಅವ್ರ ಬಗ್ಗೆ ಚರ್ಚೆ ಬೇಡ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾರಾದರೂ ಕ್ರಿಯಾಶೀಲ ಯುವಕನಿಗೆ, ಪಕ್ಷ ಕಟ್ತಕ್ಕಂಥ ಹಂಬಲ ಇರ್ತಕ್ಕಂಥ ಛಲ ಇರ್ತಕ್ಕಂಥ ಯುವಕನಿಗೆ ಯುವ ಘಟಕದ ರಾಜ್ಯಾಧ್ಯಕ್ಷರ ಸ್ಥಾನದ ಒಂದು ಹುದ್ದೆನ ಅವ್ರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನದೊಂದಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಶರಣ್ಗೌಡರನ್ನ ಕರೆಸಿರ್ತಾರೆ. ಆಗ ಶರಣ್ಗೌಡರು ಈಗ ತಾನೇ ವೇದಿಕೆ ಮೇಲೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಅವರು ಶಾಸಕರಾಗಿದ್ರು ಕೂಡ.
ತಳಮಟ್ಟದಲ್ಲಿ ಯಾರಾದರೂ ಕೂಡ ಕೆಲಸ ಮಾಡಬೇಕಾಗ್ತದೆ, ಕುಟುಂಬದಲ್ಲಿ ಕಾರ್ಯಕರ್ತರ ಜೊತೆ ಬೆರಿಬೇಕಾಗ್ತದೆ, ಜನರ ಜೊತೆ ಬೆರಿಬೇಕಾಗ್ತದೆ. ಏಕೆಂದರೆ ಶಾಸಕರಾದಾಗ ಶಾಸಕ ಸ್ಥಾನಕ್ಕೆ ತನ್ನದಾದಂಥ ಕಮಿಟ್ಮೆಂಟ್ಗಳಿರ್ತವೆ, ತನ್ನದಾದಂಥ ಜವಾಬ್ದಾರಿಗಳಿರ್ತದೆ. ಹಲವಾರು ಕಮಿಟಿ ಮೀಟಿಂಗ್ಗಳನ್ನ ಅಟೆಂಡ್ ಮಾಡಬೇಕಾಗ್ತದೆ, ಸೆಷನ್ಗಳು ನಡೆಯುತ್ತೆ. ಈ ರೀತಿ ಅನೇಕ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಕಾರ್ಯಕರ್ತರು ಹಾಗೂ ಜನತೆ, ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಕ್ಕಂಥದ್ದು, ಯಾರಾದರೂ ಕುಟುಂಬದ ಒಬ್ಬ ವ್ಯಕ್ತಿ ಅಥವಾ ಅವ್ರ ಮನೆಯವರು, ಮಕ್ಕಳು ಅಥವಾ ಅವ್ರ ತಮ್ಮಂದರು, ಅಣ್ಣಂದರು ಯಾರಾದರೂ ಒಬ್ಬರು ನಿರಂತರ ಸಂಪರ್ಕದಲ್ಲಿರಬೇಕು ಅಂತಕ್ಕಂಥದ್ದು ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಾರೆ. ಆ ಜಾಗವನ್ನು ತುಂಬಿಸ್ತಕ್ಕಂಥ, ಭರಿಸ್ತಕ್ಕಂಥ ಕೆಲಸ ನಾಗನಗೌಡರ ಸುಪುತ್ರರು ಶರಣ್ಗೌಡರು ಮಾಡ್ತಾ ಇದ್ರು. ಹಾಗಾಗಿ ಆ ಯುವ ಜನತಾ ದಳದ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ತಲೆನಲ್ಲಿ ಮೊದಲು ಬಂದಂಥ ವ್ಯಕ್ತಿ ಯಾರು ಅಂದರೆ ಅದು ಶರಣ್ಗೌಡರು. ಆದರೆ ಶರಣ್ಗೌಡರು ಇಲ್ಲ, ನಾನು ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ನಮ್ಮ ತಂದೆಯವರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಏಕೆಂದರೆ ಇಲ್ಲಿವರೆಗೂ ನಾವೇನು ಹೋರಾಟ ಮಾಡ್ಕೊಂಬಂದಿದ್ದೇವೆ ಇಷ್ಟು ವರ್ಷಗಳ ಕಾಲ, ಹಲವಾರು ಸಂದರ್ಭದಲ್ಲಿ ಹಲವಾರು ಚುನಾವಣೆಗಳಲ್ಲಿ ಸೋಲನ್ನು ಉಂಡಿರ್ತಕ್ಕಂಥದ್ದೇ ಜಾಸ್ತಿ. ಈಗ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅಧಿಕಾರವನ್ನು ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದು ಬಹಳ ಒಂದು ಜವಾಬ್ದಾರಿಯುತವಾದಂಥ ಕೆಲಸ. ಹಾಗಾಗಿ ನನಗೆ ಈ ಸದ್ಯದ ಮಟ್ಟಕ್ಕೆ ಯುವ ಜನತಾ ದಳದ ಅಧ್ಯಕ್ಷರ ಸ್ಥಾನ ಬೇಡ ಅಪ್ಪಾಜಿ ಅಂತೇಳಿ ನನ್ನ ಹೆಸರು ಶರಣ್ಗೌಡರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿರ್ತಕ್ಕಂಥದ್ದು. ನನಗೆ ಇದ್ರ ಬಗ್ಗೆ ಒಂದು ಚೂರು ಮಾಹಿತಿ ಇಲ್ಲ, ಯಾಕಂದ್ರೆ ನಾ ಕಾರ್ಯಕರ್ತರ ಹತ್ರ ಇವತ್ತು ಹಂಚ್ಕೊಳ್ಬೇಕಾಗ್ತದೆ. ನನಗೆ ಬೆಳಗ್ಗೆ 10, 10:30 ಗಂಟೆಗೆ ಕರೆ ಬರುತ್ತೆ, ಜೆ ಪಕ್ಷದ ಕಚೇರಿಗೆ ಸನ್ಮಾನ್ಯ ದೇವೇಗೌಡ ಸಾಹೇಬರು ನಿಮಗೆ ಬರಕ್ಕೆ ಹೇಳ್ತಾ ಇದ್ದಾರೆ ಅಂತ ಅವರ PS ಅಂಜನಿಗೌಡರು ಫೋನ್ ಮಾಡ್ತಾರೆ ನನಗೆ. ದೊಡ್ಡವರು ಫೋನ್ ತಗೊಂಡು ಎಲ್ಲಿದೆಯಪ್ಪ, ಬೇಗ ಹೊರಟು ಬಾ ಇಲ್ಲಿ ಅಂತಂದರು. ನಾನು ಹೋಗ್ತೀನಿ, ನನಗೆ ವಿಚಾರವೇ ಗೊತ್ತಿಲ್ಲ. ಮಧು ಬಂಗಾರಪ್ಪ ಯುವ ಜನತಾ ದಳ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಮತ್ತಿನ್ನೊಬ್ಬರಿಗೆ ಅದನ್ನು ದಾರಿ ಎರಿಬೇಕು ಅಂತಕ್ಕಂಥ ತೀರ್ಮಾನ ಆದಲ್ಲಿ ನೇರವಾಗಿ ಪ್ರೆಸ್ ಮೀಟ್ ಇದೆ, ಪ್ರೆಸ್ ನಡೀತಾ ಇದೆ JP ಭವನದಲ್ಲಿ, ನಮ್ಮ ಫಸ್ಟ್ ಫ್ಲೋರ್ನಲ್ಲಿ, ಮೊದಲನೇ ಫ್ಲೋರ್ನಲ್ಲಿ. ಕರ್ಸಿದ್ರು, ಕೂರಿಸಿದ್ರು, ನನ್ನ ಕೈ ಕೊಟ್ಬಿಟ್ರು. ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಸಹೋದರನು ಮಾತನಾಡ್ಬೇಕಾದ್ರೆ ಒಂದು ಮಾತು ಹೇಳಿದರು.
ತುಂಬ ಕಡೆ ಇವತ್ತು ಮಾಧ್ಯಮದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಹಿಂದಿನ ರಾಜ್ಯ ಪ್ರವಾಸದ ಹಿಂದೆ ಇರ್ತಕ್ಕಂಥ ಉದ್ದೇಶ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೆ ಪಕ್ಷ ತೀರ್ಮಾನ ತಗೊಂಡಿರ್ಬೋದೇನೋ ಅಂತಕ್ಕಂಥದ್ದು ಬಹಳ ಗಂಭೀರವಾದ ಚರ್ಚೆಗಳು ನಡೀತಾ ಇದೆ. ಬಹಳ ಮುಕ್ತವಾಗಿ ಇವತ್ತು ನಾನು ಈ ಒಂದು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇನ್ನು 3 ವರ್ಷಗಳ ಕಾಲ ಮುಂದಿನ ವಿಧಾನಸಭಾ ಚುನಾವಣೆಯನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಇವತ್ತೇ ಏನು ಚುನಾವಣೆ ಇಲ್ಲ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು, ನಾನು ಒಬ್ಬ ಈ ಪಕ್ಷದ ಕಾರ್ಯಕರ್ತನಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ ಯಾವುದೇ ನಿರೀಕ್ಷೆಯನ್ನ ಫಲಾಪೇಕ್ಷೆಯನ್ನ ಪಡೆದಿರ ಈ ಪಕ್ಷವನ್ನ ಕಟ್ಟುಬೆಳೆಸಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರಿದ್ದಾರೆ.